Hello guys, welcome back to my channel. So guys, first time ನೋಡ್ತಾ ಇದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ಕನ್ಫರ್ಮ್ ನೀವು ಸಿಗ್ತಾ ಇರೋದು ಏನಂತಂದರೆ, ಇವಾಗ ಈ ವಾರದ ಕಳಪೆ ಬಂದು ಚೈತ್ರ ಅವರು ಅಂತ. ಸೊ ನಿಮಗೆಲ್ಲರೂ ಕೂಡ ಗೊತ್ತಿರುತ್ತೆ. ಅಂದರೆ ಅಪೋಸಿಟ್ ತಂಡದಲ್ಲಿರುವಂಥ ಸ್ಪರ್ಧಿಗಳೇನಿದ್ರಲ್ಲ, ಹನುಮಂತ ಆಯಿತು, ರಜತ್ ಆಯಿತು, ಮೋಕ್ಷಿತ, ಐಶ್ವರ್ಯ ಅವರೆಲ್ಲರೂ ಕೂಡ ಕಳಪೆನ ಚೈತ್ರ ಅವರಿಗೆ ಕೊಟ್ಟಿದ್ದಾರೆ. ಅಂದರೆ ಅವ್ರು ಕೊಟ್ಟಂಥ ಕಾರಣಗಳು ಏನು, ಅದರಲ್ಲಿ ಯಾವ ಸರಿ ಯಾವ ತಪ್ಪು ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ. ಅದಾದಮೇಲೆ ಈ ವಾರದ ಉತ್ತಮ ಬಂದು ತ್ರಿವಿಕ್ರಮ ಸಿಕ್ಕಿದೆ ಅಂತ ಅಪ್ಡೇಟ್ ಇದೆ. ಸೊ ಅದಾದಮೇಲೆ ಈ ವಾರದ ಒಂದು ಹೊಸ ಕ್ಯಾಪ್ಟನ್ಗೆ ನಮ್ಮ ಭವ್ಯಗೌಡ ಅವರು ಆಯ್ಕೆಯಾಗಿದ್ದಾರೆ. ಸಖತ್ತಾಗಿ ಆಟ ಕೂಡ ಆಡಿದ್ದಾರೆ ಟಾಸ್ಕಲ್ಲಿ. ಆ ಒಂದು ಫೋಟೋ ಕೂಡ ನೋಡ್ತಿರ್ಬೋದು ನೀವು. ಅಂದರೆ ಅವ್ರು ಆಡಿದಂಥ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ಫೋಟೋ ಇದು. ಸೊ ಎಲ್ಲದ ಬಗ್ಗೆನೂ ಕೂಡ ಕ್ಲಿಯರಾಗಿ ಮಾತಾಡೋಣ ಗೈಸ್. ಅಂದರೆ ಅದೇ ರೀತಿಯಾಗಿ ಏನು ಗೊತ್ತಾ, ತ್ರಿವಿಕ್ರಮ್ ಕೂಡ ಒಂದು ತಪ್ಪು ಮಾಡ್ತಾರಲ್ಲಿ. ಅಂದರೆ ಏನು ಗೊತ್ತಾ, ಅವರು ತನ್ನನ್ನು ತಾನೇ ನಾಮಿನೇಟ್ ಮಾಡ್ಕೋತಾರಲ್ಲ, ಆ ಒಂದು ನಾಲ್ಕನೇ ಟಾಸ್ಕ್ ರದ್ದಾದಮೇಲೆ ಅದು ಡೆಫಿನೆಟ್ 100% ತಪ್ಪು ಅದು. ಅವರೇ ಅಂದರೆ ಏನು ಗೊತ್ತಾ, ಅವ್ರು ಏನಾದರೂ ನಾಮಿನೇಟ್ ಮಾಡ್ಕೊಂಡಿದ್ದಿಲ್ಲ ಅಂದಿದ್ದರೆ ಅವರು ಕೂಡ ಕ್ಯಾಪ್ಟನ್ಸಿ ಆಟನ ಆಡ್ತಾಯಿದ್ರು. ಸೊ ಡೆಫಿನೆಟ್ಲಿ ಅವರೇ ಕ್ಯಾಪ್ಟನ್ಸಿ ಅಂದರೆ ಅವರೇ ಬಂದು ಆ ಒಂದು ಕ್ಯಾಪ್ಟನ್ಸಿ ಆಟದಲ್ಲಿ ವಿನ್ನರ್ ಆಗ್ಬಿಟ್ಟು ಕ್ಯಾಪ್ಟನ್ ಆಗ್ತಾಯಿದ್ರು. ಡೆಫಿನೆಟ್ 100% ತಪ್ಪು ಮಾಡಿದರು ಅವರು. ಸೊ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಗೈಸ್. ಅದೇ ರೀತಿಯಾಗಿ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿದ್ದೀನಂತೆ. ಸೊ ಅಂದರೆ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ಅಲ್ಲಿ ಜಾಯ್ನ್ ಹಾಕೋಬೋದು. ಪ್ರತಿಯೊಂದು ಅಪ್ಡೇಟ್ ಕೂಡ ಅಂದರೆ ಯೂಟ್ಯೂಬ್ಗಿಂತ ಮೊದಲು ಟೆಲಿಗ್ರಾಮ್ ಆ ಒಂದು ಗ್ರೂಪಲ್ಲಿ ಹಾಕಿರ್ತೀನಂತೆ ನಾನು. ಸೊ ಗೈಸ್, ಅದಾದಮೇಲೆ ಅಂದರೆ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ? ಅಂದರೆ ನೀವು ಫಸ್ಟ್ ಡೇಯಿಂದನೂ ಕೂಡ ಬಿಗ್ ಬಾಸ್ ನೋಡ್ಕೊಂಡು ಬರ್ತಾ ಇದ್ದೀರಾ ಅಂತಂದರೆ, ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ನಿಮಗೆ ಫೇವ್ರೇಟ್ ಆಗಿರ್ತಾರೆ. ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತ ಆಯಿತು, ಉಗ್ರಂ ಮಂಜು ಅವರು, ರಜತ್ ಅವರು, ಸೊ ಯಾರಾದರೂ ಆಗಿರ್ಬೋದು. ಅದನ್ನ ಅಂದರೆ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಅದೇ ಹೇಳಿದ್ನಲ್ಲ, ಈ ವಾರದ ಉತ್ತಮ ಬಂದು ತ್ರಿವಿಕ್ರಮರಿಗೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಕೊಟ್ಟಂಥ ಕಾರಣಗಳು ಅಷ್ಟೇ. ಟಾಸ್ಕ್ ಅಂತ ಬಂದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡಿದರು. ಆ ಒಂದು ಹಗ್ಗದ ಟಾಸ್ಕ್ ನೋಡಿದ್ರೆ ನೀವು, ಅಂದರೆ ಆ ಒಂದು ಕೋಲ್, ಅಂದರೆ ಆ ಒಂದು ಬಣ್ಣದ ಕೋಲ್ಗಳನ್ನ ಒಂದು ಹುಡುಕ್ಬಿಟ್ಟು ಚುಚ್ಚುವಂಥ ಟಾಸ್ಕ್ ಇರುತ್ತಲ್ಲ, ಸಖತ್ತಾಗಿ ಆಡಿದರು ಆ ಟಾಸ್ಕಲ್ಲೂ ಕೂಡ. ಸೊ ಅದಾದಮೇಲೆ ನೀವು ಅಂದರೆ ಏನಪ್ಪ, ಆ ಒಂದು ನಾಮಿನೇಟ್ ಆಗುವಂಥ ಒಂದು ಪ್ರಕ್ರಿಯೆ ಅಂತ ಬಂದಾಗ, ಅಂದರೆ ತಂಡದಲ್ಲಿರುವಂಥ ಬೇರೆ ಸ್ಪರ್ಧಿಗಳನ್ನ ಬಿಟ್ಟು ಅಂದರೆ ತಾವೇ ಅವರೊಂದು ಸ್ವ ಇಚ್ಛೆಯಿಂದ ಅಂದರೆ ಏನಿದು ನಾನೇ ನಾಮಿನೇಟ್ ಆಗ್ತೀನಿ ಅಂದ್ಬಿಟ್ಟು ಹೇಳ್ತಾರೆ. ಅದು ಕೂಡ ತುಂಬ ಇಷ್ಟ ಆಯಿತು ನನಗೆ. ಬಟ್ ಅದು ನನ್ನ ಪ್ರಕಾರ ತಪ್ಪು ಗುರು. ಅಂದರೆ ನೀವು ಕ್ಯಾಪ್ಟನ್ಸಿ ಟಾಸ್ಕ್ನ ನೋಡಿದ್ರೆ, ಅಂದರೆ ಒಂದು ಬ್ಯಾಲೆನ್ಸ್ ಮಾಡೋದು ಬರುತ್ತಲ್ಲ, ಕಾಲಲ್ಲಿ ಬ್ಯಾಲೆನ್ಸ್ ಮಾಡುವಂಥ ಒಂದು ಟಾಸ್ಕು, ಅದರಲ್ಲಿ ತುಂಬ ಚೆನ್ನಾಗಿ ಆಡ್ಬೋದಿತ್ತು ಅವರು. ಯಾಕಂದರೆ ನೀವು ನೋಡಿದ್ರಲ್ಲಿ ಧನರಾಜ್ ಒಬ್ಬರು ಮಾತ್ರ ಅಂದರೆ ಏನಪ್ಪ, ಇವಾಗ ಒಬ್ಬ ಹುಡುಗ ಆಗ್ಬಿಟ್ಟು ಟಾಸ್ಕ್ ಆಡ್ತಾ ಇದ್ದಿದ್ದು. ಮಿಕ್ಕಿರುವಂಥ ನಾಲ್ಕು ಜನ ಕಂಟೆಸ್ಟೆಂಟ್ಗಳು ಕೂಡ ವುಮೆನ್ಸೇ ಇದ್ದಿದ್ದಲ್ಲಿ. ಚೈತ್ರ ಅವರಾಯಿತು, ಗೌತಮಿ, ಮೋಕ್ಷ, ಭವ್ಯಗೌಡ ಅವರು ಮತ್ತು ಐಶ್ವರ್ಯ ಅವರು. ನನ್ನ ಪ್ರಕಾರ ತ್ರಿವಿಕ್ರಮ್ ಇದ್ದಿದ್ರೆ ಸೊ ಡೆಫಿನೆಟ್ಲಿ ಅವರೇ ಸೆಲೆಕ್ಟ್ ಆಗ್ತಾಯಿದ್ರು. ಅಂದರೆ ಏನಪ್ಪ, ಕ್ಯಾಪ್ಟನ್ಸಿ ಓಟದ ಒಂದು ಫಿನಾಲೆ ಓಟಕ್ಕೆ ಅಂದರೆ ಅಲ್ಲಿ ಬೇಬಿ ಭವ್ಯಗೌಡ ಅಥವಾ ಭವ್ಯಗೌಡ ತ್ರಿವಿಕ್ರಮ್ ಇಬ್ಬರು ಕೂಡ ಆಡ್ತಾಯಿದ್ರು. ಸೊ ಡೆಫಿನೆಟ್ಲಿ ತ್ರಿವಿಕ್ರಮ್ ವಿನ್ನರ್ ಆಗ್ತಾಯಿದ್ರು. ಅಂದರೆ ಅವರು ಕ್ಯಾಪ್ಟನ್ ಕೂಡ ಆಗ್ಬೋದಿತ್ತಲ್ಲಿ. ಸೊ ಗೊತ್ತಿಲ್ಲ ಗುರು, ಏನು ಮಾಡಿದರು, ತಪ್ಪು ಮಾಡಿದರು ಅಂತಲೇ ಅನಿಸಿತು ನನಗೂ ಕೂಡ ಪರ್ಸ್ನಲಿ. ಸೊ ಅದಾದಮೇಲೆ ಈ ವಾರದ ಒಂದು ಅಂದರೆ ಕ್ಯಾಪ್ಟನ್ ಬಂದು ನಮ್ಮ ಭವ್ಯ ಗೌಡ ಅವರಾಗಿದ್ದಾರೆ. ಎಸ್, ಎಷ್ಟು ಅಂದರೆ ತುಂಬ ಜನಗಳಿಗೆ ಆಸೆ ಇತ್ತು. ಯಾಕಂದರೆ ಭವ್ಯಗೌಡ ಮತ್ತು ಐಶ್ವರ್ಯ ಅಂತ ಬಂದಾಗ, ಸೊ ನಮಗೆ ಬಂದು ಭವ್ಯಗೌಡ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ಜನಗಳು ಅಂದರೆ ನಾನು ಹಾಕಿದಂಥ ಒಂದು ಪೋಲಿಗೆ ಕಮೆಂಟ್ ಕೂಡ ಮಾಡಿದ್ರು ಮತ್ತು ವೋಟ್ ಕೂಡ ಮಾಡಿದ್ರಿ. ಸೊ ಅದೇ ರೀತಿಯಾಗಿ ಭವ್ಯಗೌಡ ಕೂಡ ಆಗಿದ್ದಾರೆ. ಗೈಸ್, ಇಲ್ಲೇನು ಗೊತ್ತಾ, ಐಶ್ವರ್ಯ ಅವರು ಏನಾದರೂ ಆಗಿದ್ದರೆ ಅವ್ರಿಗೆ ಮುಂದಿನವ್ರು ಕೂಡ ಅಂದರೆ ಅವ್ರಿಗೆ ಮುಂದಿನವ್ರು ಕೂಡ ಒಂದು ಇಮ್ಯುನಿಟಿ ಸಿಗ್ತಾಯಿತ್ತು.
ಸೊ ನೀವು ನೋಡಿದ್ರೆ ಅಂದರೆ ಏನಪ್ಪ, ನಾನು ಎಷ್ಟು ಇವಾಗ ಒಂದು ಹೋದ ವಾರದಲ್ಲೇ ಒಂದು ಅಂದರೆ ಹೋದ ವಾರದಲ್ಲೇ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದ್ದೆ ನಾನು. ಐಶ್ವರ್ಯ ಅವರು ಆಲ್ಮೋಸ್ಟ್ ಏನು ಗೊತ್ತಾ, ಲಕ್ಕಲ್ಲೇ ಬರ್ತಾ ಇದ್ದಾರೆ ಸೇಫ್ ಹಾಕ್ಕೊಂಡು. ನೀವು ನೋಡಿದ್ರೆ ಅಂದರೆ ಶೋಭಾ ಅವರು ಎಲಿಮಿನೇಟ್ ಆದಂಥ ವಾರದಲ್ಲಿ ಬಾಟಮ್ ಟೂಲಿ ಶಿಶಿರ್ ಮತ್ತು ಐಶ್ವರ್ಯ ಅವರು ಇರ್ತಾರೆ. ಆ ವಾರ ಬಂದು ಶೋಭಾ ಅವರು ಹೇಳ್ತಾರೆ, ಅಂದರೆ ನಾನೇ ಮನೆಯಿಂದ ಈಚೆ ಹೋಗ್ತೇನೆ, ಅಂದರೆ ನಾನೇ ಬಂದು ಆಟ ಕ್ವಿಟ್ ಮಾಡ್ತೇನೆ ಅಂದ್ಬಿಟ್ಟು ಹೇಳ್ತಾರೆ. ಆದ ಕಾರಣದಿಂದಾಗಿ ಐಶ್ವರ್ಯ ಅವರು ಬಾಟಮ್ ಟೂಲ್ಲಿ ಇರ್ತಾರೆ, ಸೇಫ್ ಆಗ್ತಾರೆ. ಬಂದು ಚೈತ್ರ ಮತ್ತು ಐಶ್ವರ್ಯ ಅವರಿಬ್ಬರು ಕೂಡ ಬಾಟಮ್ ಟೂಲ್ಲಿ ಇರ್ತಾರೆ. ಆ ವಾರ ಬಂದು ನೋ ಎಲಿಮಿನೇಷನ್ ಆಗುತ್ತೆ. ಚೈತ್ರ ಅವ್ರನ್ನ ತೊಗೊಂಡೋಗ್ಬಿಟ್ಟು ಅಂದರೆ ಒಂದು ಸೀಕ್ರೆಟ್ ರೂಮಲ್ಲಿ ಹಾಕ್ತಾರೆ. ಸೀಕ್ರೆಟ್ ರೂಮಲ್ಲಿ ಹಾಕಿ ನೋಡ್ಕೊಳಕ್ಕೆ ಹೇಳ್ತಾರೆ ಆಟನ. ಅಲ್ಲೂ ಕೂಡ ಸೇಫ್ ಆಗ್ತಾರೆ. ಅದಾದಮೇಲೆ ಮುಂದಿನ ವಾರದಲ್ಲಿ ಅಂದರೆ ನೋ ಎಲಿಮಿನೇಷನ್ ಅಂತ ಆಗುತ್ತೆ, ಅಲ್ಲೂ ಕೂಡ ಅವರು ಸೇಫ್ ಆಗ್ತಾರೆ. ಅದಾದಮೇಲೆ ಹಿಂದಿನ ವಾರದಲ್ಲಿ ಅವ್ರು ನಾಮಿನೇಟೇ ಆಗೋದಿಲ್ಲ. ಅಂದರೆ ಶಿಶಿರ್ ಅವ್ರ ಮನೆಯಿಂದ ಈಚೆ ಬರ್ತಾರಲ್ಲ, ಆ ವಾರದಲ್ಲಿ ಅವ್ರು ನಾಮಿನೇಟೇ ಆಗೋದಿಲ್ಲ. ಸೊ ಆ ವಾರದಲ್ಲಿ ಕೂಡ ಸೇಫ್ ಆಗ್ತಾರೆ. ಮತ್ತು ಈ ವಾರದಲ್ಲಿ, ಈ ಪ್ರೆಸೆಂಟ್ಲಿ ವಾರದಲ್ಲಿ ಗೋಲ್ಡ್ ಸುರೇಶ್ ಅವರು ಮನೆಯಿಂದ ಈಚೆ ಬರ್ತಾರೆ. ಅವರ ಒಂದು ಸ್ವ ಇಚ್ಛೆಯಿಂದ ಆಟನ ಕ್ವಿಟ್ ಮಾಡ್ತಾರೆ. ಅಂದರೆ ಅವರ ಬಿಸ್ನೆಸ್ ಏನೋ ಪ್ರಾಬ್ಲಮ್ ಆಗಿದೆ ಅನ್ನೋ ಕಾರಣ ಮನೆಯಿಂದ ಈಚೆ ಬರ್ತಾರೆ. ಸೊ ಈ ವಾರ ಕೂಡ ಎಲಿಮಿನೇಷನ್ ಇಲ್ಲ. ಸೊ ಮುಂದಿನ ವಾರ ಕೂಡ ಐಶ್ವರ್ಯ ಅವರು ಏನಾದರೂ Captain ಆಗಿದ್ದರೆ ಆಲ್ಮೋಸ್ಟ್ ಒಂದು 5ರಿಂದ 6 ವಾರಗಳ ಕಾಲ ಅವರು ಲಕ್ ಅಂತಲೇ ಹೇಳ್ಬೋದು ನೀವು. ಒಂದು 100% ಲಕ್ಕೇ ಇದು. ಏನು ಗೊತ್ತಾ, ಅವರ ಒಂದು ಓನ್ ಪರ್ಫಾರ್ಮೆನ್ಸಿಂದ ಸೇಫ್ ಆಗ್ತಾ ಬಂದಿಲ್ಲ ಅವರು, ಲಕ್ಕಿಂದನೇ ಮುಂದಿನ ವಾರ ಕೂಡ ಸೇಫ್ ಆಗ್ತಾಯಿದ್ರು ಅವರು ಏನಾದರೂ Captain ಆಗಿದ್ದರು ಅಂತಂದರೆ. ಸೊ ನಿಮ್ಗೆ ಅನಿಸುತ್ತೆ ಗುರು, ಭವ್ಯ ಮತ್ತು ಐಶ್ವರ್ಯ ಅಂತ ಬಂದಾಗ ನಿಮಗೆ ನಿಮ್ಮ ಪ್ರಕಾರ ಯಾರು Captain ಆಗಬೇಕು ಅಂತ ನಿಮ್ಗೆ ಅನಿಸುತ್ತೋ ನಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ಈ ವಾರದ ಕಳಪೆ ಬಂದು ಚೈತ್ರ ಅವ್ರಿಗೆ. ಗೈಸ್, ನನ್ನ ಪ್ರಕಾರ 100% ಡಿಸರ್ವಿಂಗ್ ಕಳಪೆ ಅವರೇ. ಬಟ್ ನಾನು ಇಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಂದರೆ ಆ ಒಂದು 4 ಬಂದು ಏನು ರದ್ದಾಗುತ್ತಲ್ಲ, ಸೊ ಅದರಲ್ಲಿ ಚೈತ್ರ ಮತ್ತು ಭವ್ಯ ಕೂಡ ಹೇಳಿದ್ದೆ ಸರಿಯಾಗಿತ್ತು. ಅಲ್ಲಿ ಪಿಲ್ಲೋನ ಗೆರೆ ದಾಟಿದ ಮೇಲೆ ಇಸ್ಕೋಬೇಕು ಅಂತಲೇ ರೂಲ್ಸ್ ಇದ್ದಿದ್ದು. ಬಟ್ ಅಲ್ಲಿ ಐಶ್ವರ್ಯ ಅವ್ರು ಬಂದು ಪಿಲ್ಲೋನ ಗೆರೆ ಒಳಗಡೆನೇ ಇಸ್ಕೊಂಡಿರ್ತಾರೆ. ಇಲ್ಲಿ ಫೋಟೋ ಕೂಡ ಕ್ಲಿಯರಾಗಿ ನೋಡ್ತಿರ್ಬೋದು ನೀವು. ಸೊ ಅದರಲ್ಲಿ ಮೇ ಬಿ ವಾದ ಮಾಡಿದ್ದು ಹನುಮಂತ, ಧನರಾಜ್, ರಜತ್ ಅವರೆಲ್ಲರೂ ಕೂಡ ತಪ್ಪಿತ್ತು. ಬಟ್ ನಾನು ಕೂಡ ಮಿಸ್ಟೇಕ್ ಆಗ್ಬಿಟ್ಟು ಹೇಳಿದೆ, ಯಾಕಂದರೆ ನನಗೂ ಕೂಡ ರೂಲ್ಸ್ ಸ್ವಲ್ಪ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ನಾನು ಮತ್ತೆ ಹೋಗ್ಬಿಟ್ಟು ಎಪಿಸೋಡ್ ನೋಡಿದಾಗ ಕ್ಲಿಯರಾಗಿ ಗೊತ್ತಾಯ್ತಲ್ಲಿ ಪಿಲ್ಲೋ ಇಸ್ಕೊಳ್ಳೋಂಥ ಟೈಮಲ್ಲಿ ಗೆರೆಯಿಂದ ಈಚೆ ಕಡೆನೇ ಇರಬೇಕು, ಗೆರೆ ಒಳಗಡೆ ಇದ್ದು ಇಸ್ಕೊಂಡ್ರೆ ಅದು ಫೌಲ್ ಅಂತ ಆಗುತ್ತಲ್ಲಿ. ಸೊ ಅಂದರೆ ಅದೊಂದು ಟಾಸ್ಕ್ ಬಿಟ್ಟು ಮಿಕ್ಕಿರುವಂಥ ಮೊದಲನೇ ಟಾಸ್ಕು, ಎರಡನೇ ಟಾಸ್ಕು, ಮೂರನೇ ಟಾಸ್ಕಲ್ಲಿ ಅವರು ಉಸ್ತುವಾರಿ ಅಪ್ಪ ಸಾಕಾಗೋಯ್ತು ನೋಡು ಅಷ್ಟೇ ನಮಗೆ. ಅಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ಫೌಲ್ ಅಂತ ಕೊಡ್ತಾ ಇದ್ರಲ್ಲಿ. ಇನ್ಫ್ಯಾಕ್ಟ್ ಎರಡನೇ ಟಾಸ್ಕಲ್ಲಿ ಭವ್ಯಗೌಡ ಅವರು ಇದ್ದಾರೆ ಉಸ್ತುವಾರಿ. ಮೊದಲನೇದು ಮತ್ತು ಮೂರನೇ ಟಾಸ್ಕ್ ಮೇನ್ಲಿ ಸೋಲೋ ಕಾರಣ ಏನು ಗೊತ್ತಾ, ಇಲ್ಲಿ ತ್ರಿವಿಕ್ರಮ್ ತಂಡ ವಿನ್ ಆಗ್ಬಿಟ್ಟು ಗೆದ್ದಿಲ್ಲ ಅಲ್ಲಿ. ಅಂದರೆ ಅವ್ರು ಉಸ್ತುವಾರಿ ತುಂಬ ಕಳಪೆ ಮಾಡ್ದಲ್ಲಿ ಮಾಡಿ ಅಪೋಸಿಟಲ್ಲಿ ಇರುವಂಥವ್ರಿಗೆ ತುಂಬ ಫೌಲ್ಗಳನ್ನ ಕೊಟ್ಟು ಅವ್ರನ್ನ ಕುಗ್ಗಿಸಿ ಅಂದರೆ ಅವ್ರು ಬಂದು ಆ ಒಂದು ಟಾಸ್ಕ್ನ ವಿನ್ ಆಗಿದ್ದು ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನು. ಸೊ ಅಂದರೆ ನಿಮಗೆ ತುಂಬ ಜನಗಳು ಸರಿ ಅನಿಸಿರ್ಬೋದು. ಸೊ ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಚೈತ್ರ ಅವರ ಒಂದು ಅಂದರೆ ಒಂದು ಉಸ್ತುವಾರಿ ಹೇಳ್ತಾ ಇದ್ದೀನಿ, ಉಸ್ತುವಾರಿ ಸರಿ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ನಿಮ್ಗೆಲ್ಲರೂ ಕೂಡ ಗೊತ್ತಿದ್ದರೆ ಐದು ಎಷ್ಟಪ್ಪ ಒಂದು ನಾಲ್ಕನೇ ಟಾಸ್ಕ್ ಅಂತೂ ರದ್ದಾಗುತ್ತೆ. ಐದನೇ ಟಾಸ್ಕಲ್ಲಿ ಅವ್ರ ಆಟ ಕೂಡ ಏನೂ ಇದ್ದಿಲ್ಲ ಗುರು ಅಲ್ಲಿ. ನನಗೆ ಅಂದರೆ ನನ್ನ ಕೈಲಿ ಆಟ ಆಡೋಕ್ಕೆ ಆಗಲ್ಲ ಅಂತಲೇ ಅವ್ರ ಬಾಯಲ್ಲಿ ಕೂಡ ಬಂದಿದ್ದಲ್ಲಿ. ಸೊ ಅಂದರೆ ಒನ್ ಟೈಮ್ ಏನಾದರೂ ಅಂದರೆ ಆ ರೀತಿ ಬಾಯಲ್ಲಿ ಬಂದರೆ ನನ್ನ ಕೈಲಿ ಆಗ್ತಿಲ್ಲ ಗುರು, ನನ್ನ ಕೈಲಿ ಆಡೋಕ್ಕಾಗಲ್ಲ, ನಾನು ಕ್ವಿಟ್ ಮಾಡ್ತೇನೆ ಆಟನ, ಸೊ ಬೇರೆ ಯಾರಾದರೂ ಆಡಿ, ಈ ಥರ ಏನಾದರೂ ಬಾಯಲ್ಲಿ ಬಂದರೆ ಸೊ ಡೆಫಿನೆಟ್ಲಿ ಅವ್ರು ಬಂದು ಅಂದರೆ ಮುಂದೆ ಬರುವಂಥ ಆಟಗಳಿಗೆ ಚೆನ್ನಾಗಿ ಆಡೋಕ್ಕಲ್ಲ, ಅಂದರೆ ಆ ಒಂದು ಪರ್ಟಿಕ್ಯುಲರ್ ಆಟದಲ್ಲಿ ಮುಂದೆ ಚೆನ್ನಾಗಿ ಆಡೋಕ್ಕಾಗಲ್ಲ ಅಂತ ಹೇಳಿದ್ದು ನಾನು. ಸೊ ಡೆಫಿನೆಟ್ಲಿ ಚೈತ್ರ ಅವ್ರ ಕಳಪೆ ನನ್ನ ಪ್ರಕಾರ ಸೂಕ್ತವಾಗಿದ್ದಾರೆ. ಸೊ ಗೈಸ್, ನೀವೇನಾದರೂ ಆಗಿದ್ರೆ ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಉತ್ತಮ ನಾನು ಬಂದು ಇವರಿಗೆ ಕೊಡ್ತಾಯಿದ್ದೆ, ಯಾರಪ್ಪ ಹನುಮಂತ ಅಥವಾ ತ್ರಿವಿಕ್ರಮ್ ಅವರಿಬ್ಬರಲ್ಲಿ ಯಾರಾದರೂ ಅಂದರೆ ಯಾರಿಗಾದ್ರೂ ಒಬ್ರಿಗೆ ಕೊಡ್ತಾಯಿದ್ದೆ. ಸೊ ತ್ರಿವಿಕ್ರಮ್ ಅವರು ಸಿಕ್ಕಿದೆ ಒಂದು ಒಳ್ಳೆ ವಿಚಾರನೇ. ಸೊ ಅದಾದಮೇಲೆ ಈ ವಾರದ ಕಳಪೆ ಅಂತ ಬಂದಾಗ 100% ನಾನೇನಾದರೂ ಆಗಿದ್ದರೆ ಚೈತ್ರ ಕುಂದಾಪುರ ಅವರಿಗೆ ಕೊಡ್ತಾಯಿದ್ದೆ. ನಿಜವಾಗ್ಲೂ ಗುರು ನನಗೆ ತುಂಬಾ ತುಂಬ ಇರಿಟೇಟ್ ಆಗೋಯ್ತು ಎಪಿಸೋಡ್ ನೋಡೋಂಥ ಟೈಮಲ್ಲಿ. ಅವ್ರು ಕೊಟ್ಟಂಥ ಫೌಲ್ಗಳು ಅಲ್ಲ, ಮಾತಾಡಿದ್ರು ಫೌಲು, ಗೆರೆ ಜಸ್ಟ್ ಟಚ್ ಮಾಡಿದರೆ ಫೌಲು, ಅದೇ ಅಂದರೆ ಏನು ಗೊತ್ತಾ ರೂಲ್ಸ್ ಎಲ್ಲ ಇದ್ದಿಲ್ಲ ಅದು. ಇನ್ಫ್ಯಾಕ್ಟ್ ಅಂದ್ರೆ ಇಬ್ಬರು ಉಸ್ತುವಾರಿಗಳು ಕೂಡ ಮಾತಾಡ್ಕೊಂಡು ರೂಲ್ಸ್ ಮಾಡ್ಕೋಬೇಕಾಗತ್ತೆ.
ಅಂದರೆ ಆ ಒಂದು ಪರ್ಟಿಕ್ಯುಲರ್ ಆ ಒಂದು ಆಟದಲ್ಲಿ ಐಶ್ವರ್ಯ ಅವರು ಮತ್ತು ಚೈತ್ರ ಇಬ್ಬರು ಕೂಡ ಉಸ್ತುವಾರಿ ಮಾಡ್ತಾ ಇರ್ತಾರೆ. ಅಂದರೆ ಏನು ಗೊತ್ತಾ, ಅವ್ರೇನಿಗೆ ಫೌಲ್ ಕೊಡ್ತಾ ಇರೋ ಅಂತ ಐಶ್ವರ್ಯಗೆ ಗೊತ್ತಿಲ್ಲ ಅಲ್ಲಿ. ಅಂದರೆ ಅಟ್ಲೀಸ್ಟ್ ಅಪೋಸಿಟ್ ತಂದ ಅಂದರೆ ಅಪೋಸಿಟ್ ಆಗಿ ಮಾಡ್ತಾರೆ ಉಸ್ತುವಾರಿಗಾದರೂ, ಅಂದರೆ ಅವರಿಬ್ಬರು ಕೂಡ ಮಾತಾಡ್ಕೊಂಡು ಫೌಲ್ಗಳನ್ನ ಕೊಡೋದು ಅಂತ ಮಾತಾಡ್ಕೊಂಡಿರ್ತಾರೆ. ಐಶ್ವರ್ಯರಿಗೆ ಗೊತ್ತಿಲ್ಲ ಅಲ್ಲಿ. ಸೊ ಡೆಫಿನೆಟ್ ನನ್ನ ಪ್ರಕಾರ 100% ತಪ್ಪು ಅಲ್ಲಿ ಇವರು ಚೈತ್ರ ಅವ್ರು ಮಾಡಿದ್ದು. ಸೊ ಉತ್ತಮ ತ್ರಿವಿಕ್ರಮ್ ನನ್ನ ಪ್ರಕಾರ, ಕಳಪೆ ಬಂದು ಚೈತ್ರ ಅವರು ಸೂಕ್ತವಾಗಿದೆ. ಸೊ ನಿಮ್ಮ ಪ್ರಕಾರ ಅದೇ ಹೇಳಿದ್ನಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಉತ್ತಮ ಮತ್ತು ಕಳಪೆ ಯಾರು ನಿಮ್ಮ ಪ್ರಕಾರ ಅಂತ. ಅದಾದಮೇಲೆ ಭವ್ಯಗೌಡ ಹೊಸ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಮುಂದಿನ ವಾರಕ್ಕೆ ಅವ್ರ ಮುಂದೆ ಇಮ್ಯುನಿಟಿ ಕೂಡ ಸಿಗುತ್ತೆ. ಎಸ್, ಅಂದರೆ ಏನು ಗೊತ್ತೇ, 12, 13, 14, 15 ವಾರಗಳೇನು ಬರುತ್ತಲ್ಲ, ಈ ವಾರದಲ್ಲಿ ಕ್ಯಾಪ್ಟನ್ಸ್ ಅಂದರೆ ಕ್ಯಾಪ್ಟನ್ ಆಗೋದು ತುಂಬ ತುಂಬ ಮುಖ್ಯ ಆಗಿರುತ್ತೆ ಅಲ್ಲಿ. ಏನಕ್ಕೆ ಅಂತಂದರೆ ಅವ್ರಿಗೆ ಬಂದು ಒಂದು ಇಮ್ಯುನಿಟಿ ಸಿಗುತ್ತಲ್ಲ, ಸೊ ಡೆಫಿನೆಟ್ಲಿ ಆ ಇಮ್ಯುನಿಟಿ ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ. ಅಂದರೆ ಏನು ಗೊತ್ತಾ, ಒಂದು ಇವಾಗ ಅವ್ರ ಮೈಂಡಲ್ಲಿ ಏನು ಗೊತ್ತಾ, ಟೆನ್ಷನ್ ಅನ್ನೋದು ಇರೋದಿಲ್ಲ. ಅಂದರೆ ಏನಪ್ಪ, ನಾನು ಎಲಿಮಿನೇಷನ್ ಇದೇನಪ್ಪ, ಅಂದ್ರೆ ನಾನು ಕೂಡ ಹೋದ್ರು ಹೋಗ್ಬೋದು ಅನ್ನೋಂಥ ಒಂದು ಟೆನ್ಷನ್ ಇರೋದಿಲ್ಲ ಕ್ಯಾಪ್ಟನ್ ಆಗಿರುವಂಥ ಮೈಂಡಲ್ಲಿ. ಸೊ ಭವ್ಯಗಳು ತುಂಬ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅವರ ಒಂದು ಆಟ ಕೂಡ ತುಂಬ ಇಂಪ್ರೂವ್ ಆಗಿದೆ. ಫಿಸಿಕಲ್ ಟಾಸ್ಕ್ಗಳು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡಿದರು. ಒಂದು ಬ್ಯಾಲೆನ್ಸ್ ಮಾಡುವಂಥ ಆಟ ಆಯ್ತಲ್ಲ ಅದನ್ನು. ಸೊ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಪ್ರಕಾರ ಕ್ಯಾಪ್ಟನ್ ಐಶ್ವರ್ಯ ಆಗಬೇಕಿತ್ತ ಅಥವಾ ಭವ್ಯಗೌಡರು ಆಗಬೇಕಿತ್ತ? ಮತ್ತು ಉತ್ತಮ ತ್ರಿವಿಕ್ರಮ್ ಸರಿ ಇದೆಯಾ, ತಪ್ಪಿದೆಯಾ? ಮತ್ತು ಕಳಪೆ ಬಂದು ಚೈತ್ರ ಸೂಕ್ತವಾಗಿದೆ. ಸೊ ನಿಮ್ಮ ಪ್ರಕಾರ ಸೂಕ್ತನ ಕಳಪೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅಂದರೆ ಅದೇ ರೀತಿಯಾಗಿ ಮುಂದಿನ ವಾರ ಒಂದು ಎಲಿಮಿನೇಷನ್ ಅಂತ ಬಂದಾಗ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಂತ ನಿಮಗೆ ಅನಿಸುತ್ತೋ? ತುಂಬ ಜನಗಳು ಹೇಳ್ತಾರೆ ಐಶ್ವರ್ಯ ಅವರೇ ಹೋಗಲಿ ಅಂತ, ಚೈತ್ರ ಅವರು ಕೂಡ ಹೋಗಲಿ ಅಂತ ಹೇಳ್ತೀರಾ. ಸೊ ತಿಳಿಸಿ, ನಿಮ್ಮ ಪ್ರಕಾರ ಯಾರು ಹೋಗ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹೇಗೆ ಅಂದರೆ ಹೇಗೆ ಅನಿಸ್ತಾ ಇದೆ ಬಿಗ್ ಬಾಸ್ ನಿಮಗೆ? ಮತ್ತು ಮುಂದಿನ ಸೀಸನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ನಮ್ಮ ಜೊತೆ ಇರಲ್ಲ ಅಂದ್ಬಿಟ್ಟು ಆಲ್ರೆಡಿ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವರು ಇಲ್ಲ ಅಂತಂದರೆ ಮೇ ಬಿ ರಿಷಬ್ ಶೆಟ್ಟಿ ಅವರೇ ಅಂದರೆ ಮುಂದಿನ ಒಂದು ಸೀಸನಲ್ಲಿ ಅಂದರೆ ಒಂದು ಆ್ಯಂಕರ್ ಆಗ್ಬಿಟ್ಟು ಅಥವಾ ಹೋಸ್ಟ್ ಆಗ್ಬಿಟ್ಟು ಆ ಒಂದು ಸ್ಥಾನ ತಗೋಬೋದು ಅಂತ ಅನಿಸುತ್ತೆ. ಬಟ್ ಕಿಚ್ಚ ಸುದೀಪ್ ಅವ್ರು ಮಾಡಿರೋ ಥರ ಬಿಗ್ ಬಾಸ್ನ ಯಾರು ಕೂಡ ನಡೆಸ್ಕೊಳ್ಳೋಕ್ಕಾಗಲ್ಲ. ಅಂದರೆ ಬಿಗ್ ಬಾಸ್ ಕನ್ನಡ ಅಂತ ಬಂದರೆ ಕಿಚ್ಚ ಸುದೀಪ್ ಅವರು ಫಸ್ಟ್ ನೆನಪು ಬರೋದು ನಮಗೆ. ಸೊ ರಿಷಬ್ ಶೆಟ್ಟಿ ಅವ್ರು ಬಂದರೆ ಚೆನ್ನಾಗಿರುತ್ತೆ ಇಲ್ಲೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಗೈಸ್, ಇನ್ನೂ ಯಾರು ಕೂಡ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಸೊ ಒಂದು ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.